ಕರ್ನಾಟಕದ ಸಹಕಾರಿ ಬ್ಯಾಂಕಿಂಗ್ ಕ್ಷೇತ್ರಡ್ ನೂತ ಪದಿಮೂಜಿ ವರ್ಷ ಇತಿಹಾಸ ಉಪ್ಪುನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆದ ಎಮ್. ಸಿ.ಸಿ. ಬ್ಯಾಂಕ್ ಲಿಮಿಟೆಡ್ ಮಾರ್ಚ್ ಮುಪ್ಪತ್ತೊಂಜೆಕ್ ಮುಕ್ತಾಯ ಆಪುನ ವಿತ್ತೀಯ ವರ್ಷಡ್ ಪದಿಮೂಜಿ ಕೋಟಿ ರೂಪಾಯಿ ವ್ಯಾವಹಾರಿಕ ಲಾಭನ ದಾಖಲಿಸಾದ್ ಸತತ ಅಭಿವೃದ್ಧಿ ತಾದಿಡ್ ದುಂಬರಿಯೊಂದುಂಡು ಪಂಡದು ಬ್ಯಾಂಕ್ದ ಆಡಳಿತ ಮಂಡಳಿ ಅಧ್ಯಕ್ಷರು ಅನಿಲ್ ಲೋಬೋ ಸುದ್ದಿಗೋಷ್ಠಿ ತೆರಿಪಾದೆರು.
ನಮ್ಮ ಎಮ್ ಸಿ ಸಿ ಬ್ಯಾಂಕ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ವಿಶೇಷ ಲಾಭವನ್ನು, ಸಾಧಾರಣ ಹದಿಮೂರು ಕೋಟಿ ಲಾಭವನ್ನು ಈಗಾಗಲೇ ಮಾಡಿ ಒಂದು ನಮ್ಮ ಬ್ಯಾಂಕಿನ ಚರಿತ್ರೆಯಲ್ಲೇ ಒಂದು ದಾಖಲೆಯನ್ನು ರಚಿಸಿದೆ. ನಮ್ಮ ಬ್ಯಾಂಕು, ನಮ್ಮ ಆಡಳಿತ ಮಂಡಳಿ ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಆಡಳಿತಕ್ಕೆ ಚುಕ್ಕಾಣಿ ಹಿಡಿದ ವರ್ಷದಿಂದ ಆ, ನಮ್ಮ ಬ್ಯಾಂಕಿನ ಟರ್ನ್ ಓವರ್ ಐನೂರ ಸುಮಾರು ಐದು ಐನೂರ ಮೂರು ಕೋಟಿ ಇತ್ತು ಎರಡು ಸಾವಿರದ ಹದಿನೆಂಟರಲ್ಲಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ ಒಂದು ಸಾವಿರದ ಇನ್ನೂರ ನಲವತ್ತು ಕೋಟಿ ಆ, ತಲುಪಿದೆ. ಇದು ವಿಶೇಷ ಒಂದು ಸಾಧನೆ, ಕಳೆದ ಐದು ವರ್ಷದಲ್ಲಿ ನಮ್ಮ ಆಡಳಿತ ಮಂಡಳಿಯ ಸಾಧನೆ ಅಂತ ಹೇಳಲು ನಾನು ಸಂತೋಷ ಪಡುತ್ತೇನೆ. ಆ, ಕಳೆದ ಆರು ವರ್ಷದಲ್ಲಿ ಏಳ್ನೂರಕ್ಕಿಂತ ಏಳ್ನೂರ ಐವತ್ತು ಸುಮಾರು ಏಳ್ನೂರ ಐವತ್ತು ಕೋಟಿ ಟರ್ನ್ ಓವರನ್ನು ಮಾಡಿ ಆ, ತೋರಿಸಿದೆ. ವಿಶೇಷವಾಗಿ ನಮ್ಮ ಬ್ಯಾಂಕು ಆ, ಅವಿಭಜಿತ ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತವಾಗಿತ್ತು. ಕಳೆದ ವರ್ಷದಲ್ಲಿ ನಮ್ಮ ಈ ಬ್ಯಾಂಕಿನ ಕಾರ್ಯವ್ಯಾಪ್ತಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಆ, ನಾವು ಆ, ವಿಸ್ತರಿಸಲಾಗಿದೆ ಮತ್ತು ಇದಕ್ಕೆ ಅನುಮತಿಯನ್ನು ಪಡೆದು ನಮ್ಮ ಬ್ಯಾಂಕು ಈಗ ಕರ್ನಾಟಕ ರಾಜ್ಯ ಮಟ್ಟದ ಬ್ಯಾಂಕ್ ಆಗಿ ನಾವು ಕಾರ್ಯನಿರ್ವಹಿಸುತ್ತಾ ಇದೆ. ಆ, ಕರ್ನಾಟಕ ರಾಜ್ಯದಲ್ಲಿ ಈ ಕೋಆಪರೇಟಿವ್ ಬ್ಯಾಂಕಲ್ಲಿ ಎನ್ ಆರ್ ಐ ಸೇವೆ ಕರ್ನಾಟಕ ರಾಜ್ಯದಲ್ಲಿ ನಮ್ಮದು ಎರಡನೇ ಬ್ಯಾಂಕ್. ಎನ್ ಆರ್ ಐ ಸೇವೆ ಫೆಸಿಲಿಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಇರುವುದು ಕರ್ನಾಟಕದಲ್ಲಿ ಎರಡೇ ಬ್ಯಾಂಕ್, ಅದು ನಮ್ಮದು ಎರಡನೇ ಬ್ಯಾಂಕ್ ಅಂತ ಹೇಳಲು ನಾನು ಸಂತೋಷ ಪಡುತ್ತೇನೆ. ನಮ್ಮ ಇಪ್ಪತ್ನಾಲ್ಕು ಇಪ್ಪತ್ತೈದು ಆರ್ಥಿಕ ವರ್ಷದಲ್ಲಿ ಹದಿಮೂರು ಕೋಟಿ ಸಾಧನೆ ಪ್ರಾಫಿಟ್ ಅನ್ನು ಮಾಡುವುದರ ಮುಖಾಂತರ ಆ, ವಿಶೇಷವಾಗಿ ಈ ಕಳೆದ ವರ್ಷದಲ್ಲಿ ನಾವು ಸಾಧನೆ ಮಾಡಿದ್ದೇವೆ. ಲೋನ್ ಡೆಪಾಸಿಟ್ ಅಲ್ಲಿ ಸಾಧಾರಣ ಆ, ನಮ್ಮದು ಡೆಪಾಸಿಟ್ ಅಲ್ಲಿ ಸಾಧಾರಣ ಹತ್ತು ಪರ್ಸೆಂಟ್ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ನಾವು ಸಾಧನೆಯನ್ನು ಇನ್ಕ್ರೀಸ್ ಆಗಿದೆ ಕಳೆದ ವರ್ಷಕ್ಕಿಂತ. ಹಾಗೂ ಆ, ನಮ್ಮದು ನೆಟ್ ವರ್ತ್ ಅಲ್ಲಿ ಸಾಧಾರಣ ಫಿಫ್ಟೀನ್ ಪರ್ಸೆಂಟ್ ಗ್ರೋತ್ ಆಗಿದೆ. ಕ್ಯಾಪಿಟಲ್ ರಿಸ್ಕ್ ವೆಯ್ಟ್ ರೇಷಿಯೋ ಅಂತ ನಮ್ಮ ಬ್ಯಾಂಕಿನ ಫಿನಾನ್ಷಿಯಲ್ ಅದು ಹೆಲ್ತ್ ಅನ್ನು ತೋರಿಸುವಂತ ಒಂದು ಪ್ಯಾರಾಮೀಟರ್. ಅದು ಆರ್ ಬಿ ಐದು ನಾರ್ಮ್ಸ್ ಒಂಬತ್ತು ಪರ್ಸೆಂಟ್ಗಿಂತ ಮೇಲೆ ಇರಬಹುದು. ನಮ್ಮದು ಟ್ವೆಂಟಿ ಟೂ ಪರ್ಸೆಂಟ್ಗಿಂತ ಜಾಸ್ತಿ ನಮ್ಮದು ಕ್ಯಾಪಿಟಲ್ ರಿಸ್ಕ್ ವೆಯ್ಟ್ ರೇಷಿಯೋ ನಮ್ಮದು ಇದೆ. ಆ, ಅದರಿಂದ ನಮ್ಮದು ಬ್ಯಾಂಕು ಒಂದು ಎಲ್ಲ ಫೈನಾನ್ಷಿಯಲ್ ಹೆಲ್ತಲ್ಲಿ ವಿಶೇಷವಾಗಿ ಆರ್ ಬಿ ಐದು ಎಲ್ಲ ಮಾನದಂಡಗಳನ್ನು ನಾವು ಪಾಲಿಸುತ್ತಾ ಇದ್ದೇವೆ. ಹಾಗೂ ವಿಶೇಷವಾಗಿ ಏನು ಪ್ಯಾರಾಮೀಟರ್ಸ್ ಉಂಟು, ಬ್ಯಾಂಕು ಸದೃಢವಾಗಿ ಬೆಳೆಯಬೇಕಾದ್ರೆ ಅದನ್ನೆಲ್ಲ ನಾವು ಆ, ಮಾಡಿ ತೋರಿಸಿದ್ದೇವೆ ಕಳೆದ ಐದು ವರ್ಷದಿಂದ. ಆದ್ದರಿಂದ ಆ, ನಮ್ಮ ಬ್ಯಾಂಕ್ ಕಸ್ಟಮರ್ಗೆ ಇನ್ನಷ್ಟು ಸೇವೆಯನ್ನು ಕೊಡಲು ನಾವು ವಿಶೇಷ ಕಾಳಜಿಯನ್ನು ನಮ್ಮ ಆಡಳಿತ ಮಂಡಳಿ, ನಮ್ಮ ಸಿಬ್ಬಂದಿಗಳು ವಹಿಸ್ತಾ ಇದೆ. ಆ, ನಮಗೆ ಟೆಕ್ನಾಲಜಿ ಅಪ್ಗ್ರೇಷನ್, ಆಧುನಿಕ ತಂತ್ರಜ್ಞಾನ ಅಪ್ಗ್ರೇಷನ್ ನಾವು ಎಲ್ಲ ಮಾಡಿದ್ದೇವೆ. ಏನು ಬ್ಯಾಂಕ್ಗಳು ಸೈಬರ್ ಸೆಕ್ಯೂರಿಟಿಗೆ ಈಗ ಮಹತ್ವವನ್ನು ಕೊಡ್ತಾ ಇದೆ. ಎಲ್ಲ ಕಡೆ ನಾವು ನೋಡ್ತಾವೆ, ಸೈಬರ್ ಸೆಕ್ಯೂರಿಟಿಯಲ್ಲಿ ಎಲ್ಲ ಮಾನದಂಡಗಳನ್ನು ಪೂರೈಸಿ ಪೂರೈಸಿ ನಾವು ಒಂದು ಒಂದು ಹೆಲ್ತ್ ಆಗಿ ನಮ್ಮ ಆ, ಏನು ಆಡಿಟ್ ಉಂಟು, I S audit, ಅವರು ಸಹ ನಮಗೆ ಒಳ್ಳೆಯ ಒಂದು ವೆಯ್ಟ್, ಒಂದು ಒಳ್ಳೆಯ ಮಾರ್ಕ್ಸ್ ಅನ್ನು ಸಹ ಕೊಟ್ಟು ನಮ್ದೊಂದು ಒಳ್ಳೆಯ ಒಂದು ಆಧುನಿಕ ತಂತ್ರಜ್ಞಾನದಲ್ಲಿ ಸೈಬರ್ ಸೆಕ್ಯೂರಿಟಿ ಪಾಲಿಸಿಯಲ್ಲಿ ಸಹ ನಾವು ಒಳ್ಳೆಯ ಒಂದು ಸಾಧನೆಯನ್ನು ಸಹ ಮಾಡಿದೆ ಅಂತ ಹೇಳಲು ನಾನು ಸಂತೋಷ ಪಡುತ್ತೇನೆ. ಆ, ನಮ್ಮ ಕಳೆದ ವರ್ಷದಲ್ಲಿ ಸುಮಾರು ವರ್ಷದಿಂದ ನಾವು ನಮ್ದು ಪ್ರಾಫಿಟ್ ಸಹ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ. ಹಾಗೂ ಆ, ವಿಶೇಷ ಸಾಧನೆ ಅಂತ ಹೇಳಿದ್ರೆ N P non performing asset one point three zero ಉಂಟು. ಆರ್ ಬಿ ಐದು ನಾರ್ಮ್ಸ್ ಸಿಕ್ಸ್ ಪರ್ಸೆಂಟ್ ಬಿಲೋ ಇರಬೇಕು. ನಮ್ದು ಅದಕ್ಕಿಂತ ಒಳ್ಳೆಯದಾಗಿ ಕಳೆದ ವರ್ಷ ಸಹ ಒನ್ ಪಾಯಿಂಟ್ ಸಾಧಾರಣ one point around three zero ಇತ್ತು. ಈ ವರ್ಷ ಸಹ ಒನ್ ಪಾಯಿಂಟ್ ತ್ರೀ ಜೀರೋ ಇತ್ತು. ನಮ್ಮದು ಮುಂದಿನ ಯೋಜನೆಗಳು ಆ, ನಮಗೆ ಆ, ಆ, ನಮ್ಮ ಆಡಳಿತ ಮಂಡಳಿ ಬಂದ ಮೇಲೆ ಎರಡು ಸಾವಿರದ ಎರಡರಿಂದ ನಮ್ಮ ಎಮ್ ಸಿ ಸಿ ಬ್ಯಾಂಕಿಗೆ ಹದಿನಾರು ಶಾಖೆ ಇತ್ತು. ಕಳೆದ ವರ್ಷ ತನಕ ಹದಿನಾರು ಶಾಖೆ ಇತ್ತು. ಕಳೆದ ವರ್ಷದಿಂದ ನಾವು ಹದಿನಾರನೇ ಶಾಖೆ ಬ್ರಹ್ಮಾವರದಲ್ಲಿ ಮಾಡಿದ್ದೇವೆ. ಆ ಶಾಖೆ ಒಂದು ಕೋಟಿ ಆ, ಒಂದೇ ವರ್ಷದಲ್ಲಿ ಹನ್ನೊಂದು ಕೋಟಿ ಟರ್ನ್ ಓವರ್ ಅನ್ನು ನಾವು ಮಾಡಿ ತೋರಿಸಿದ್ದೇವೆ ಒಂದೇ ವರ್ಷದಲ್ಲಿ. ನಂತರ ಹದಿನೇಳನೇ ಶಾಖೆ ಬೆಳ್ತಂಗಡಿಯಲ್ಲಿ ನಾವು ಕಳೆದ ನವೆಂಬರ್ನಲ್ಲಿ ಆ, ಉದ್ಘಾಟನೆ ಮಾಡಿದ್ದೇವೆ. ಹತ್ತೊಂಬತ್ತನೇ ಶಾಖೆ ಕಳೆದ ತಿಂಗಳಲ್ಲಿ ಬೆಳ್ಮನ್ ಪರಿಸರದಲ್ಲಿ ನಾವು ಉದ್ಘಾಟನೆ ಮಾಡಿದ್ದೇವೆ. ಈಗ ಈ ವರ್ಷದಲ್ಲಿ ನಮಗೆ ಇಪ್ಪತ್ತನೇ ಶಾಖೆ ಉಡುಪಿ ಬೈಂದೂರು ಶಾಖೆ, ಇಪ್ಪತ್ತನೇ ಶಾ- ಶಾಖೆ ನಾವು ಆ, ಉದ್ಘಾಟನೆ ಮಾಡಲಿಕ್ಕೆ ನಮಗೆ ಇವಾಗಲೇ ಆರ್ ಬಿ ಐನಿಂದ ಪರವಾನಗಿ ಸಹ ಸಿಕ್ಕಿದೆ. ಜೂನ್ ಅಂತ್ಯದ ಒಳಗೆ ನಾವು ಇದನ್ನು ಇಪ್ಪತ್ತನೇ ಶಾಖೆ ಬೈಂದೂರಿನಲ್ಲಿ ಉದ್ಘಾಟನೆ ಮಾಡುತ್ತೇವೆ. ನಂತರ ನಾವು ಕುಲಶೇಖರ ಎಕ್ಸಿಸ್ಟಿಂಗ್ ಇದ್ದ ಶಾಖೆಯನ್ನು ಈಗ ರೆಂಟೆಡ್ ಪ್ರೆಮಿಸಸ್ ಇರುವುದು, ನಾವು ಅದನ್ನು ನೆಕ್ಸ್ಟ್ ಹತ್ತಿರದಲ್ಲಿ ಕುಲಶೇಖರ spectrum building near K K F ಸಿಯಲ್ಲಿ ನಾವು ಓನರ್ಶಿಪ್ ಆಗಿ ನಮ್ಮ ಸ್ವಂತ ಓನರ್ಶಿಪ್ ಕಟ್ಟಡಕ್ಕೆ ನಾವು ಜುಲೈ ಅಂತ್ಯದೊಳಗೆ ನಾವು ಸ್ಥಳಾಂತರವನ್ನು ಸಹ ಮಾಡಲಿಕ್ಕೆ ಇದ್ದೇವೆ. ಆದ್ದರಿಂದ ಆ, ಈ ಎಲ್ಲ ನಮ್ಮದು ಮುಂದಿನ ಕಾರ್ಯಗಳು, ಮುಂದಿನ ವರ್ಷದಲ್ಲಿ ನಮ್ಮದು ವಿಶೇಷ ನಾವು ಕಾರ್ಯಕ್ರಮ ಮಾಡಿ ನಮ್ಮ ಕಸ್ಟಮರ್ ಸರ್ವಿಸ್ ಇನ್ನೂ ಸಹ ಒಳ್ಳೆಯದು ಮಾಡಲಿಕ್ಕೆ ನಾವು ಪ್ರಯತ್ನ ಮಾ- ಮಾಡ್ತೇವೆ. ನಾವು ನಮ್ದು U P I, Google Pay ಇದನ್ನು ನಾವು ಆ, ಈವಾಗಲೇ ಇದರ ಕಾರ್ಯವನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಅದು ಸಹ ಒಂದು ಎರಡು ಮೂರು ತಿಂಗಳಲ್ಲಿ ನಾವು ನಮ್ಮ ಕಸ್ಟಮರ್ಗೆ ಸಮರ್ಪಿಸಲಿಕ್ಕೆ ನಾವು ಸಹ ತಯಾರಾಗಿದ್ದೇವೆ ಅಂತ ಹೇಳುತ್ತಾ, ವಿಶೇಷ ಈ ಸಾಧನೆ ಮಾಡಲಿಕ್ಕೆ ನಮಗೆ ಕಾರಣಕರ್ತರಾದ ನಮ್ಮ ಬ್ಯಾಂಕಿನ ಎಲ್ಲ ಗ್ರಾಹಕರು, ಶೇರ್ ಹೋಲ್ಡರ್ಸ್ ಇರ್ಬೋದು, ಮತ್ತು ವಿಶೇಷವಾಗಿ ಇದನ್ನು ಸಾಧನೆ ಮಾಡಲಿಕ್ಕೆ, ಗ್ರಾಹಕರಿಗೆ ಮುಟ್ಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಪ್ರಮುಖರಾದ ನಮ್ಮ ಬ್ಯಾಂಕಿನ ಸಿಬ್ಬಂದಿಗಳು, ಟಾಪ್ ಆಫೀಷಿಯಲ್ಸ್ಗಳು, ಜನರಲ್ ಮ್ಯಾನೇಜರ್ನಿಂದ ಹಿಡಿದು ಮ್ಯಾನೇಜರ್ಸ್ಗಳು, ಅಕೌಂಟೆಂಟ್, ಕ್ಲರಿಕಲ್ ಅಟೆಂಡರ್ಸ್ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ವಿಶೇಷವಾಗಿ ನಮ್ಮ ಆಡಳಿತ ಮಂಡಳಿ ಎರಡು ಸಾವಿರದ ಹದಿನೆಂಟರಲ್ಲಿ ಅಸ್ತಿತ್ವಕ್ಕೆ ಬಂದು ಈ ಬ್ಯಾಂಕಿನ ಒಂದು ಸಾಧನೆ ಮಾಡಲಿಕ್ಕೆ, ವಿಶೇಷವಾಗಿ ಪ್ರಗತಿ ಮಾಡಲಿಕ್ಕೆ ನಾವು ಹಗಲಿರುಳು ದುಡಿತಾ ಇದ್ದೇವೆ. ನಮ್ಮ ಆಡಳಿತ ಮಂಡಳಿಗೆ ಸಹ ನಾನು ಎಲ್ಲ ನಿರ್ದೇಶಕರಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ವಿಶೇಷವಾಗಿ ನಮ್ಮ ಬ್ಯಾಂಕಿನ ಪ್ರೊಫೆಷನಲ್ ಡೈರೆಕ್ಟರ್ ಆಗಿರುವ ಸನ್ಮಾನ್ಯ ಶ್ರೀಯುತ ಸಿ ಜಿ ಪಿಂಟೋರವರು ಹಾಗೂ ನಮ್ಮ ಸುಶಾಂತ್ ಸಲ್ಡಾನ ಅಡ್ವೊಕೇಟ್ ಇವರು ಸಹ ಅವಿರತ ನಮಗೆ ಶ್ರಮಿಸ್ತಾ ಇದ್ದಾರೆ. ಹಾಗೂ ನಮ್ಮ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಡೈರೆಕ್ಟರ್ ಆಗಿರುವ ನಮ್ಮ ನಮ್ಮ ಡಿಕ್ರೂಸ್ ಸರ್, ಫೆಲಿಕ್ಸ್ ಡಿಕ್ರೂಸ್, ನಮ್ಮದು ಎ ಪಿ ಮೊಂತೇರೋ, ಹಾಗೆ ಶರ್ಮಿಳಾ ಬೆರ್ನಾಡಿಸ್ ಇವರು ಸಹ ನಮಗೆ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ನಿರ್ದೇಶಕರಾಗಿ ನಮಗೆ ಸೇವೆಯನ್ನು ನೀಡ್ತಾ ಇದ್ದಾರೆ. ಹಾಗೆ ನಮ್ಮ ಆಡಳಿತ ಮಂಡಳಿಯ ಸದಸ್ಯರು ವೇದಿಕೆಯಲ್ಲಿ ಇದ್ದಾರೆ. ನಮ್ಮ ಐರಿನ್ ಮೇಡಮ್ ಇದ್ದಾರೆ, ಡಾಕ್ಟರ್ ಫ್ರೀಡಾ, ರೋಷನ್ ಅಡ್ವೊಕೇಟ್, ನಮ್ಮ ಜನರಲ್ ಮ್ಯಾನೇಜರ್ ಸುನೀಲ್ ಮಿನೇಜಸ್, ನಮ್ಮ ಜೆ ಪಿ ರೊಡ್ರಿಗಸ್ ಡೈರೆಕ್ಟರ್ ಪುತ್ತೂರ್ ಅವರು, ನಮ್ಮ ಡೇವಿಡ್ ಡಿಸೋಜ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ನ ಚೇರ್ಮನ್ ಆಗಿದ್ದಾರೆ. ಹಾಗೆ ನಮ್ಮ ಅನಿಲ್ ಪತ್ರಾವೋ ನಮ್ಮ ಡೈರೆಕ್ಟರ್, ಎ ಪಿ ಮೊಂತೇರೋ, ಹೆರಾಲ್ಡ್ ಮೊಂತೇರೋ, ಹಾಗೇನೆ ಡಾಕ್ಟರ್ ಜೆರಾಲ್ಡ್ ಪಿಂಟೋ, ನಂತರ ಮೆಲ್ವಿನ್ ವಾಸ್ ಡೈರೆಕ್ಟರ್ ಹಾಗೂ ನಮ್ಮದು ವಿನ್ಸೆಂಟ್ ಫರ್ಲಾರ್ ಅವರಿದ್ದಾರೆ, ಸುಶಾಂತ್ ಸಲ್ಡಾನರ್ ಅವರಿದ್ದಾರೆ. ತಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.
ದಕ್ಷಿಣ ಕನ್ನಡ ಬೊಕ್ಕ ಉಡುಪಿಗ್ ಸೀಮಿತ ಆದಿತ್ತಿನ ಬ್ಯಾಂಕ್ದ ಕಾರ್ಯವ್ಯಾಪ್ತಿನ ಇಡೀ ರಾಜ್ಯಗ್ ವಿಸ್ತರಿಸಾದಿತ್ತದು ಬೆಳ್ತಂಗಡಿ ಬೆಳ್ಮಣಡ್ ಪದ್ನೆನ್ಮ ಬೊಕ್ಕ ಪದ್ನೊರ್ಮ ಶಾಖೆನು ಸುರು ಮಲ್ತದ. ಬೈಂದೂರುಡು ಇರುವನೇ ಶಾಖೆ ಆಯ್ನಾತ್ ಬೇಗಡ್ ಸುರುವಾಯರೆ ಉಂಡು. ಸತತವಾದ ಎನ್ಪಿಎ ಪ್ರಮಾಣನು ನಿಯಂತ್ರಿಸಾವೊಂದು ಪ್ರಸ್ತುತ ಒಂಜಿ ಬಿಂದು ಮುಪ್ಪ ಶೇಕಡಡು ಉಂಡು. ಕುಡ್ಲದ ಕುಲಶೇಖರ ಶಾಖೆ ಆಯ್ನಾತ್ ಬೇಗ ಕೈತಲ್ದ ಸ್ವಂತ ಕಟ್ಟಣಗ್ ಸ್ಥಳಾಂತರ, ಗೂಗಲ್ ಪೇ, ಫೋನ್ ಪೇ, ಯುಪಿಐ ಸೌಲಭ್ಯ, ವರ್ಷಾಂತ್ಯಗ್ ಸಾರತ್ತ ಐನೂರು ಕೋಟಿ ವ್ಯವಹಾರದ ಗುರಿ ಇಂಚ ನನಲಾತ ಹೆಚ್ಚಿನ ಸೇವೆನು ಗ್ರಾಹಕರಿಗೆ ಒದಗಾವನ ಯೋಜನೆಲೆನ್ ಪಾಡೊಂದುಲ್ಲ. ಗ್ರಾಹಕ ಬಂಧುಲಿನ ಸಹಕಾರಡ್ ಆಡಳಿತ ಮಂಡಳಿ ಸಿಬ್ಬಂದಿಲಿನ ಸಹಕಾರ ಪರಿಶ್ರಮಡ್ ಇಂದು ಮಾತ ಸಾಧ್ಯ ಆತನು ಪಂಡದು ಅನಿಲ್ ಲೋಬೋ ಎಂಸಿಸಿ ಬ್ಯಾಂಕ್ದ ಅಭಿವೃದ್ಧಿದ ಬಗೆಟ್ ಪೊಲಬು ಕೊರಿಯರು. ಎಂಸಿಸಿ ಬ್ಯಾಂಕ್ ಉಪಾಧ್ಯಕ್ಷರು ಜೆರಾಲ್ಡ್ ಲೋಬೋ, ನಿರ್ದೇಶಕರು Andrew D'Souza, doctor Gerald Pinto, Anil Patrao, J P Rodrigues, David D'Souza, Elroy Kiran Crasta, Herald Monteiro, Roshan D'Souza, Melvin Vaz, Vincent Lasrado, C G Pinto, Sushant Saldanha, Irene Rebello, doctor Frida D'Souza, Alvin P Monteiro, Felix D'Cruz, ಶರ್ಮಿಳಾ ಮಿನೇಜಸ್, ಮಹಾಪ್ರಬಂಧಕರು ಸುನಿಲ್ ಮಿನೇಜಸ್ ಸುದ್ದಿಗೋಷ್ಠಿಗೆತ್ತೇರು.